ಬಿಗ್ ಬಾಸ್ ಸೀಸನ್ನಲ್ಲೂ ಅದೆಷ್ಟೋ ಸ್ಪರ್ಧಿಗಳ ನಡುವೆ ಮೊದಲು ಸ್ನೇಹವಾಗಿ ನಂತರ ಪ್ರೀತಿಯನ್ನು ಹೇಳಿಕೊಂಡು ಮದುವೆ ಆಗಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಸೀಸನ್ನಲ್ಲೂ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ನಡುವಿನ ಸ್ನೇಹಕ್ಕಿಂತ ಹೆಚ್ಚಿನ ಬಾಂಧವ್ಯದ ಬಗ್ಗೆ ಚರ್ಚೆಗಳು ಹುಟ್ಟಿಕೊಂಡಿವೆ. ತ್ರಿವಿಕ್ರಮ್ ಹಾಗೂ ಭವ್ಯ ನಡುವೆ ಉತ್ತಮ ಸ್ನೇಹವಿದೆ ಅಂತ ಹೇಳಲಾಗಿತ್ತು. ಅಲ್ಲದೆ ಭವ್ಯ ಜೊತೆಗಿದ್ದರೂ ತ್ರಿವಿಕ್ರಮ್ ಆಯ್ಕೆ ಮೋಕ್ಷಿತ ಎಂದು ಹೇಳಲಾಗಿತ್ತು. ಆದರೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ತಮ್ಮ ಪ್ರೀತಿಯನ್ನು ಹೇಳಿಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ನಡುವಿನ ಸ್ನೇಹಕ್ಕಿಂತ ಹೆಚ್ಚಿನ ಬಾಂಧವ್ಯವಿದೆ. ಡಿಸೆಂಬರ್ 20ರ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಸ್ಪರ್ಧಿ ತ್ರಿವಿಕ್ರಮ್ ಭವ್ಯಗೆ I love you ಅಂತ ಹೇಳಿದ್ದಾರೆ. ಇಬ್ಬರ ನಡುವಿನ ಈ ಹೇಳಿಕೆಗಳು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಚರ್ಚೆಗೆ ಕಾರಣವಾಗಿದೆ. ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಸ್ಪರ್ಧಿಗಳು ಅನ್ನೋದಕ್ಕಿಂತ ಉತ್ತಮ ಬಾಂಧವ್ಯ ಹೊಂದಿದ್ದು ಕ್ಲೋಸ್ ಆಗಿ ಮಾತನಾಡ್ತಾರೆ. ಈ ಹಿಂದೆ ಬಿಗ್ ಬಾಸ್ ಮಿನಿ ಸೀಸನ್ನಲ್ಲಿ ಭಾಗವಹಿಸಿದ್ರು ಇಬ್ಬರು. ಆವಾಗಿಂದಲೇ ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಅವರಿಬ್ಬರು ಪರಸ್ಪರ ಪರಿಚಯ. ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮದಲ್ಲಿ ಮೊದಲೇ ಪರಿಚಯ. ಒಂದೆರಡು ಬಾರಿ ಸಿಕ್ಕಾಗ ಹಾಯ್ ಎಂದು ಹೇಳಿದಷ್ಟೇ ಎಂದು ಸುದೀಪ್ ಬಳಿ ಹೇಳಿದರು. ಬಿಗ್ ಬಾಸ್ ಮನೆಯಲ್ಲಿ ಭವ್ಯ ಜೊತೆಗೆ ತ್ರಿವಿಕ್ರಮ್ ಮಾತನಾಡುವ ವೇಳೆ Trivikram really love you Bhavya ಅಂತ ಹೇಳಿದ್ದಾರೆ. ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಗೆ ಬರುವ ಮುನ್ನವೇ ಅವರಿಬ್ಬರ ಮಧ್ಯೆ ಗೆಳೆತನಕ್ಕೆ ಮೀರಿದ ಬಂಧ ಇತ್ತು ಎನ್ನಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಸ್ಪರ್ಧಿಗಳಂತೆ ಇಬ್ಬರು ವೈಯಕ್ತಿಕವಾಗಿ ಆಟ ಆಡ್ತಾ ಇದ್ದಾರೆ. ನಾವು ಲಕ್ಸುರಿ ಟಾಸ್ಕ್ನಲ್ಲಿ ಎಷ್ಟು ಪಾಯಿಂಟ್ ಸೋತೆವೆಂದು ಹೇಳಲಷ್ಟೇ ನಿಂಗೆ ಹೇಳಿಕೊಳ್ಳೋಕೆ ಬಂದಿದ್ದು. ನಾನು ನಿನಗೆ ಬೈಯಲಾಗಲಿ ಹೊರಗಡೆ ಆಗಲಿ ಇಲ್ಲಿ ಆಗಲಿ ಬಂದಿಲ್ಲ ಎಂದು ತ್ರಿವಿಕ್ರಮ್ ಹೇಳಿದ್ದಾರೆ. ಈ ವೇಳೆ ಭವ್ಯಗೌಡ ಅವರು ಮಾತನಾಡಿ, ನಾನು ಅದನ್ನೇ ಹೇಳಲು ಬಂದೆ, ಮಾತಾಡಿ ಅಂತಾನೆ ಹೇಳಿದ್ದು. ನಾನು ಎಲ್ಲರ ಹತ್ರ ಯಾವ ಟೋನಲ್ಲಿ ಮಾತಾಡಬೇಕು ಅದನ್ನು ಹೇಳಿಕೊಡಿ ಎಂದು ಹೇಳಿದ್ದಾರೆ. ನೀನು ಎಲ್ಲರೂ ಅಂತಿದ್ದೀಯಲ್ಲ, ಎಲ್ಲರೂ ನಿನ್ನ ಜೊತೆಗಿದ್ರ ಇಷ್ಟು ದಿನ ಎಂದು ತ್ರಿವಿಕ್ರಮ್ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ವೇಳೆ ಭವ್ಯ, ಹಂಗಲ್ಲ ವಿಕ್ಕಿ ಎಲ್ಲ ವಿಚಾರಕ್ಕೂ ನನ್ನ ಮೇಲೆ ಡಿಫೆಂಡ್ ಆಗಿದ್ದಾರೆ, ನಾನು ಏನು ಮಾಡಬೇಕೆಂದು ಕೇಳಿದ್ದಾರೆ. ಈ ವೇಳೆ ತ್ರಿವಿಕ್ರಮ್, ನಾನು ಯಾವ ವಿಚಾರಕ್ಕೆ ಡಿಫೆಂಡ್ ಆಗಿದೆ Bhavya, I seriously love you, okay, wait ಕೇಳಿಸ್ಕೊ, ನಾನು ನಿನಗೆ ಡಿಫೆಂಡ್ ಆಗಿ ಕೋಪದಲ್ಲಾಗಲಿ ಏನೂ ಮಾತಾಡ್ತಿಲ್ಲ, just convincing you, just telling you ಎಂದು ವಿಕ್ರಮ್ ಇಂಗ್ಲೀಷಲ್ಲಿ ಡೈಲಾಗ್ ಹೇಳಿದ್ದಾರೆ.